ತೀರಕ್ಕೆ ಬಂದ ಮೇಲೆ ತೆರೆಯ ಭಯವೇ ಎಂಬುದು ಅತ್ಯಂತ ಅರ್ಥಪೂರ್ಣವಾದ ಕನ್ನಡದ ಗಾದೆಮಾತು. ಈ ಗಾದೆಯ ಸಂಪೂರ್ಣ ವಿವರಣೆ ಇಲ್ಲಿದೆ. ಗಾದೆಯ ಅರ್ಥ: ಸಮುದ್ರದಲ್ಲಿ ದೋಣಿ ಅಥವಾ ಹಡಗನ್ನು ನಡೆಸುವವನು ಎಷ್ಟೇ ಅಲೆಗಳ ಅಬ್ಬರವಿದ್ದರೂ ಗುರಿಯತ್ತ ಸಾಗುತ್ತಾನೆ. ಒಮ್ಮೆ ದೋಣಿ ದಡಕ್ಕೆ ತೀರಕ್ಕೆ ಬಂದು ನಿಂತ ಮೇಲೆ ಸಮುದ್ರದ ಅಲೆಗಳಿಗೆ, ತೆರೆಗಳಿಗೆ ಹೆದರುವ ಅಗತ್ಯವಿರುವುದಿಲ್ಲ. ಅಂದರೆ ಒಂದು ಕಠಿಣವಾದ ಕೆಲಸವನ್ನು ಪೂರ್ಣಗೊಳಿಸಿದ ಮೇಲೆ ಅಥವಾ ಗುರಿಯ ಸಮೀಪ ಬಂದಾಗ ಸಣ್ಣಪುಟ್ಟ ಅಡೆತಡೆಗಳಿಗೆ ಹೆದರಬಾರದು ಎಂಬುದು ಇದರ ಆಶಯ. ವಿಸ್ತರಣೆ ಮತ್ತು ಅನ್ವಯ: ಈ ಗಾದೆ ಮಾತನ್ನು ಜೀವನದ ವಿವಿಧ ಹಂತಗಳಿಗೆ ಅನ್ವಯಿಸಬಹುದು. ದೃಢ ಸಂಕಲ್ಪ: ಯಾವುದೇ ಒಂದು ದೊಡ್ಡ ಕೆಲಸವನ್ನು ಕೈಗೆತ್ತಿಕೊಂಡಾಗ ಹಾದಿಯಲ್ಲಿ ಸಾವಿರಾರು ಕಷ್ಟಗಳು ಎದುರಾಗುತ್ತವೆ. ಅವೆಲ್ಲವನ್ನೂ ಮೆಟ್ಟಿ ನಿಂತು ಗೆಲುವಿನ ಹಂತಕ್ಕೆ ಬಂದಾಗ ಮತ್ತೆ ಹಳೆಯ ಭಯಗಳನ್ನು ಅಥವಾ ಸಣ್ಣ ಅಡೆತಡೆಗಳನ್ನು ನೋಡಿ ಹಿಂಜರಿಯುವುದು ಸರಿಯಲ್ಲ. ಧೈರ್ಯದ ಸಂಕೇತ: ಸಮುದ್ರದ ಮಧ್ಯದಲ್ಲಿರುವಾಗ ಅಲೆಗಳ ಅಬ್ಬರ ಅಪಾಯಕಾರಿ. ಆದರೆ ತೀರ ಮುಟ್ಟಿದ ಮೇಲೆ ಆ ಅಲೆಗಳು ಕೇವಲ ದಡಕ್ಕೆ ಬಂದು ಅಪ್ಪಳಿಸುತ್ತವೆಯೇ ಹೊರತು ದೋಣಿಯನ್ನು ಮುಳುಗಿಸಲಾರವು. ಹಾಗೆಯೇ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿಭಾಯಿಸಿದ ಮೇಲೆ ಆತಂಕಕ್ಕೆ ಆಸ್ಪದವಿರಬಾರದು. ಅಂತಿಮ ಹಂತದ ಸಿದ್ಧತೆ: ವಿದ್ಯಾರ್ಥಿಗಳು ಪರೀಕ್ಷೆಗಾಗಿ ವರ್ಷವಿಡೀ ಓದಿರುತ್ತಾರೆ. ಪರೀಕ್ಷಾ ಕೊಠಡಿಯೊಳಗೆ ಹೋದ ಮೇಲೆ ನಾನು ಪರೀಕ್ಷೆ ಬರೆಯಬಲ್ಲೆನೆ ಎಂದು ಭಯಪಡುವುದು ವ್ಯರ್ಥ. ಗುರಿಯ ಹತ್ತಿರ ಬಂದಾಗ ಆತ್ಮವಿಶ್ವಾಸ ಮುಖ್ಯವೇ ಹೊರತು ಭಯವಲ್ಲ. ಸಾರಾಂಶ: ಕೈ ಕೆಸರಾದರೆ ಮೊಸರು ಮೊಣ್ಣೆ ಎನ್ನುವಂತೆ ಗುರಿ ಮುಟ್ಟುವವರೆಗೂ ಶ್ರಮ ಮತ್ತು ಎಚ್ಚರಿಕೆ ಇರಬೇಕು. ಆದರೆ ಗುರಿ ತಲುಪಿದ ಮೇಲೆ ಅಥವಾ ತಲುಪುವ ಅಂತಿಮ ಕ್ಷಣದಲ್ಲಿ ಅನಗತ್ಯ ಭೀತಿಯನ್ನು ಬಿಟ್ಟು ವಿಜಯೋತ್ಸವವನ್ನು ಸಂಭ್ರಮಿಸಬೇಕು. ಕಷ್ಟಗಳನ್ನೆಲ್ಲ ದಾಟಿ ಬಂದ ಮೇಲೆ ಸಣ್ಣ ವಿಷಯಗಳಿಗೆ ಅಂಜಬಾರದು ಎಂಬುದು ಈ ಗಾದೆಯ ಸಾರ.